ಕಾಯ್ತಾ ಇರ್ತಾರೆ.
ಅವಾಗ ಅವಾಗ ಇಲ್ಲೊಂದು ಕ್ಲಿಕ್ ಮಾಡುತ್ತೆ.
ಮಾಡಿಕೊಡಲಾಗುತ್ತದೆ.
ನೋಡಿ ಸ್ನೇಹಿತರೆ, ಇವತ್ತು ಏನು ನಾವು ನಮ್ಮ ರೈತರ ಕೃಷಿ ಮೇಳ ಅಂತ ಇದೆಯೋ GKVK ಅಂತ, ಆ GKVK ಅನ್ನೋ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದಿದ್ವಿ. ಬಂದು ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಇದರಲ್ಲೂ ಹೋಗಿ ತನ್ನದೇ ಆದಂಥ ಏನು ಕೆಲಸಗಳಿದೆಯೋ ಅದನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಬರ್ತಾ ನಮ್ಮ ಹಳ್ಳಿಕಾರ್ ತಳಿಗೆ ಬಂದಿದ್ದೀವಿ. ನಮ್ಮ ಹಳ್ಳಿಕಾರ್ ತಳಿಗೆ ಬಂದಾಗ ನಮ್ಮ ಆತ್ಮೀಯ ಸ್ನೇಹಿತರು ಅವ್ರನ್ನ ನಾವು ಭೇಟಿ ಮಾಡಿದಾಗ ಹಳ್ಳಿಕಾರ್ ಅನ್ನೋ ಒಂದು ಜನಾಂಗ ಇದೆ, ಹಳ್ಳಿಕಾರ್ ಅನ್ನೋ ಒಂದು ಜನಾಂಗಕ್ಕೆ ಹಳ್ಳಿಕಾರ್ ಅನ್ನೋ ಒಂದು ತಳಿ ಉಳ್ಕೋಬೇಕು ಅಂದ್ರೆ ಅದು ಇವರಿಂದನೇ ಕಾರಣ ಅಂತೇಳಿ ನಮಗೆ ಸ್ಪಷ್ಟನೆ ಸಿಕ್ಕಿದೆ. ಹಾಗಾಗಿ ನಮ್ಗೆ ಇವತ್ತು ತುಂಬಾ ಖುಷಿಯಾಗಿದೆ. ಜನ ಯಾರು ನಾನು ಹಾಗೆ ಹೀಗೆ ಅಂತ ಹೇಳ್ಕೊಂತಾರೋ, ಎಲ್ಲ ಬೆಳೆಸ್ತೆ ಅಂತ ಹೇಳ್ತಾರೋ, ಅದನ್ನು ದಯವಿಟ್ಟು ಯಾರು ನಂಬೇಡಿ. ಆ ಥರ ದಾಖಲೆಗಳೇನಾದ್ರು ಇದ್ರೆ ಓಪನ್ ಆಗಿ ತಗೊಂಬರ್ಲಿ, ಎಲ್ಲರ ಮುಂದೆ ನಾವು ಚರ್ಚೆ ಮಾಡೋಕ್ಕೂ ನಾವು ರೆಡಿಯಾಗಿದ್ದೀವಿ ಅಂತ ಹೇಳ್ತೀನಿ. ಹಾಗೆ ದಯವಿಟ್ಟು ಮನೆಗೆ ಒಂದು ದೇಶೀಯ ಹಸುಗಳನ್ನ ಕಟ್ಟಿ ನಮ್ಮ ತಳಿಯನ್ನ ಉಳಿಸಿ ಅಂತೇಳಿ ನಾವು ಪ್ರತಿಯೊಬ್ಬ ರೈತ ಬಾಂಧವರಲ್ಲೂ ಕೂಡ ನಾವು ಕೇಳ್ಕೊತಾ ಇದ್ದೀವಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಅಣ್ಣ, ಮೊದಲಿಗೆ ನಿಮ್ಮ ಒಂದು ಕಿರುಪರಿಚಯ ಮಾಡಿಕೊಡಿ. ನಮಗೆ ಗೊತ್ತಿದೆ, ಬೇರೆಯವ್ರಿಗೆ ನಿಮ್ಮ ಕಿರುಪರಿಚಯ ಇಲ್ಲ. ಹಾಗಾಗಿ ನೀವು ನಿಮ್ಮ ಒಂದು ಕಿರುಪರಿಚಯನ ನಮಗೆ ಮಾಡಿಕೊಡ್ಬೇಕು.
ಸರ್ ನಮಸ್ತೆ, ನನ್ನ ಹೆಸರು ಹರೀಶ್ ಹಳ್ಳಿಕಾರ್ ಅಂತೇಳಿ, ಕರ್ನಾಟಕ ರಾಜ್ಯ ಹಳ್ಳಿಕಾರ್ ಯುವಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಓಕೆ ಓಕೆ.
ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಹಳ್ಳಿಕಾರ್ ಸಮುದಾಯದಿಂದನೇ ಹಳ್ಳಿಕಾರ್ ತಳಿ ಅಂತ ಹೇಳ್ಬಿಟ್ಟು ಇದನ್ ಮಾಡಿದ್ರು. ಅಂದ್ರೆ ನಾವು ಸಾಕುವಂತ ದನಗಳಿಗೆ ಹಳ್ಳಿಕಾರ್ ಅಂತ ಹೇಳಿ ಬಿರುದಾಂಕಿತವನ್ನು ಕೊಟ್ಟಂತವ್ರು ನಮ್ಮ ಮೈಸೂರು ಮಹಾರಾಜರು. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಇದು ವಿಜಯನಗರ ಸಾಮ್ರಾಜ್ಯದ ಅರಸರು ಶ್ರೀಕೃಷ್ಣ ದೇವರಾಯರು. ಅವತ್ತಿಂದ ಇವತ್ತವರೆಗೂ ಸಹ ಹಳ್ಳಿಕಾರ್ ಅನ್ನೋ ಹೆಸರು ಇದೆ. ಇದು ನಿನ್ನೆ ಮೊನ್ನೆದಲ್ಲ, ಶ್ರೀಕೃಷ್ಣನ ಕಾಲದಿಂದಲೂ ಸಹ ಹಳ್ಳಿಕಾರ್ ಅನ್ನೋದು ಇದೆ. ಅದು ಇತಿಹಾಸ ತೆಗೆದ್ರೆ ಹಳ್ಳಿಕಾರ್ ಅನ್ನೋದು ಮುಂಚೆ ಹಳಗನ್ನಡದಲ್ಲಿ ಪಳ್ಳಿಕಾರ್ ಅಂತ ಬರ್ತದೆ. ಅಳಗಾರ್ ಅಂತ ತಮಿಳ್ನಾಡಲ್ಲಿದ್ದಾರೆ, ಅವರು ಸಹ ನಮ್ಮ ಹಳ್ಳಿಕಾರ್ ಜನಾಂಗದವರೇ. ಅಳಗಾರ್ ಟೆಂಪಲ್ ಅಂತಲೂ ಇದೆ ತಮಿಳ್ನಾಡಲ್ಲಿ. ತಿರುಪತಿ ದೇವಸ್ಥಾನಕ್ಕಿಂತ ದೊಡ್ಡ ದೇವಸ್ಥಾನ, ಅಲ್ಲೂ ಸಹ ಶ್ರೀಕೃಷ್ಣನೇ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಮುಖ್ಯವಾಗಿ ಏನಪ್ಪಾ ಅಂದ್ರೆ ನಾವು ಸಾಕೊಂಡು ಬಂದಂತಹ ತಳಿಗೆ ಹಳ್ಳಿಕಾರ್ ತಳಿ ಅಂತ ಹೇಳ್ಬಿಟ್ಟು ಮೈಸೂರು ಮಹಾರಾಜರು ಇದನ್ನ ಮಾಡಿ ಅದಕ್ಕೆ ಕಾವಲುಗಳನ್ನ ನಿರ್ಮಾಣ ಮಾಡಿಬಿಟ್ಟು ಹಳ್ಳಿಕಾರ್ ತಳಿನೇ ಸಂರಕ್ಷಣೆ ಮಾಡ್ಲಿಕ್ಕೋಸ್ಕರನೇ ಎಕ್ಸಾಂಪಲ್ಲು ಈಗ ಪ್ರೆಸೆಂಟು ಕರ್ನಾಟಕ ಸರ್ಕಾರದಲ್ಲಿ ಹಳ್ಳಿಕಾರ್ ತಳಿ ಸಂರಕ್ಷಣಾ ಕೇಂದ್ರ ಅಂತ ಹೇಳ್ಬಿಟ್ಟು ತುರುವೇಕೆರೆ ಹತ್ರ ಕುಣಿಕೆನಹಳ್ಳಿ ಅಂತ ಒಂದು ಗ್ರಾಮದಲ್ಲಿದೆ. ಸುಮಾರು 1300 ಎಕರೆ ಅವತ್ತಿನ ಕಾಲದಲ್ಲಿ ಮೀಸಲಿಟ್ಬಿಟ್ಟು ನಮ್ಮ ಹಳ್ಳಿಕಾರ್ ತಳಿ ಸಂರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವತ್ತಿನ ಮಹಾರಾಜರು ಕೊಟ್ಟಂತ ಇದು. ಆದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಅದು 150 ಎಕರೆ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಇದೆ. ಮಿಕ್ಕಿದ್ದು ಒಂದು 200 ಎಕರೆಯನ್ನು ಅರಣ್ಯ ಪ್ರದೇಶಕ್ಕೆ ಕಾವಲಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಕೆಲವೊಂದು ದಾಖಲೆಗಳು ಸಹ ನಮ್ಮ ಹತ್ರ ಸಿಕ್ಕಿದೆ. ಮಿಕ್ಕಿದ್ದು ಜಾಗ ಏನಾಗಿದೆ ಅಂತ ಅಂದ್ಬಿಟ್ಟು ನಾವು ಪತ್ತೆ ಹಚ್ತಾ ಇದೀವಿ. ನಮ್ಮ ಹಿರಿಯರು, ಜನಾಂಗದ ಮುಖಂಡರುಗಳೆಲ್ಲ ಪತ್ತೆ ಹಚ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈಗ ಎಕ್ಸಾಂಪಲ್ ಈಗ ಬೆಂಗಳೂರಲ್ಲೇ ತಗೊಳ್ಳಿ, ವೈಯಾಲಿ ಕಾವಲ್ ಅಂತ, ಅದು ಸಹ ನಮ್ಮ ಹಳ್ಳಿಕಾರ್ ತಳಿ ದನಗಳನ್ನ ಮೀಸಲಿಟ್ಟಂತ ಜಾಗ, ಮೇಯ್ತಾ ಇದ್ದಂತ ಜಾಗ. ಶ್ರೀಗಂಧ ಕಾವಲು, ಕೊಟ್ಟಿಗೆಪಾಳ್ಯ, ಸುಂಕದಕಟ್ಟೆ, ಹಾಗೆ ನಮ್ಮ ಮುಖ್ಯವಾಗಿ ಜಯನಗರ ಸೆಂಟ್ರಲ್ ಇರುವಂತ ಕನಕನಪಾಳ್ಯ, ಅಲ್ಲೂ ಸಹ ನಮ್ಮ ಹಳ್ಳಿಕಾರ ಅತಿ ಹೆಚ್ಚಿನ ಜನಸಂಖ್ಯೆ ವಾಸ ಮಾಡ್ತಾ ಇದ್ದಾರೆ. ನಾಗರಬಾವಿ, ಹಾಗೆ ಸುಂಕದಕಟ್ಟೆ, ದೊಡ್ಡಗೊಲ್ರಟ್ಟಿ, ಚಿಕ್ಕಗೊಲ್ರಟ್ಟಿ, ಈ ತರ ಬೆಂಗಳೂರಲ್ಲೇ ಅನೇಕ ಕಡೆ ನಮ್ಮ ಹಳ್ಳಿಕಾರ ಜನಾಂಗದವರು ವಾಸ ಮಾಡ್ತಾ ಇದ್ದಾರೆ. ಇವತ್ತಿಗೂ ಸಹ ಯಡಿಯೂರು ನಾಗಸಂದ್ರ ಅಂತ ಇದೆ, ಅದು ಮುಂಚಿತವಾಗಿ ಹಳ್ಳಿಕಾರ್ ನಾಗಸಂದ್ರ ಅಂತ ಇತಿಹಾಸ ಇದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಹಳ್ಳಿಕಾರ್ ಅನ್ನೋದು ಹೋಗ್ಬಿಟ್ಟು ಬರೀ ನಾಗಸಂದ್ರ ಆಗೋಗಿದೆ. ಅದನ್ನು ಸಹ ನಾವು ಪತ್ತೆ ಹಚ್ತಾ ಇದೀವಿ ಮೂಲ ದಾಖಲೆಗಳ ಪ್ರಕಾರ. ಇವತ್ತು ಏನಪ್ಪಾ ಅಂದ್ರೆ ಕೃಷಿ ಮೇಳದಲ್ಲಿ ಬಂದಿರೋದು ಬಹಳ ಸಂತೋಷ ಆಯ್ತು. ಸುಮಾರು ಒಂದು 4 ಜೊತೆ 5 ಜೊತೆ ಬಂದಿದೆ ಹಳ್ಳಿಕಾರ್ ತಳಿ. ನಾವು ಸಹ ಇಲ್ಲ ಯಲಹಂಕದಲ್ಲಿ ವಾಸ ಮಾಡ್ತಾ ಇದೀವಿ. ಸುಮಾರು ಒಂದು 300 ಫ್ಯಾಮಿಲಿ ಯಲಹಂಕದಲ್ಲಿ ಹಳ್ಳಿಕಾರ್ ಜನಾಂಗದವ್ರು ವಾಸ ಮಾಡ್ತಾ ಇದೀವಿ. ಬಟ್ ಹಳ್ಳಿಕಾರ್ ತಳಿ ಏನಪ್ಪಾ ಅಂತಂದ್ರೆ ನೋಡ್ಲಿಕ್ಕೆ ಜಿಂಕೆಯನ್ನ ಹೋಲುತ್ತೆ. ಅಬ್ಸರ್ವ್ ಮಾಡಿ, ಜಿಂಕೆ ಮತ್ತೆ ಹಳ್ಳಿಕಾರ್ ತಳಿ ದನನ ಅಕ್ಕಪಕ್ಕದಲ್ಲಿ ನಿಲ್ಸಿದ್ರೆ ಆಲ್ಮೋಸ್ಟ್ ಹಳ್ಳಿಕಾರ್ ತಳಿ ಬಂದ್ಬಿಟ್ಟು ಸೇಮ್ ಈಕ್ವಲ್ ಜಿಂಕೆಯನ್ನೇ ಹೋಲುತ್ತೆ. ಅದು ಇತಿಹಾಸ ಏನು ಅಂತ ನಮಗೂ ಸರಿಯಾಗಿ ಗೊತ್ತಿಲ್ಲ. ಬಟ್ ಕೆಲವರು ಕಟ್ಟುಕತೆಗಳನ್ನ ಹೇಳ್ತಾ ಇದ್ದಾರೆ, ನನ್ನಿಂದಲೇ ಹಳ್ಳಿಕಾರ್ ಅನ್ನೋದು ಹೆಸರು ಬಂತು, ನನ್ನಿಂದಲೇ ಎಲ್ಲ ಅಂತ ಹೇಳ್ಬಿಟ್ಟು ಅಂತ ಅಂದ್ಬಿಟ್ಟು ಬಂತು ಅಂತ ಹೇಳ್ತಾ ಇದ್ದಾರೆ. ಬಟ್ ಆದ್ರೆ ಇದು 2000 3000 ವರ್ಷಗಳ ಹಿಂದಿನ ಇತಿಹಾಸ ಇವತ್ತಿಗೂ ಇದೆ. ಅವ್ರ ಹತ್ರ ದಾಖಲೆ ಇಲ್ಲ ಅಂದ್ರೆ ನನ್ನ ಹತ್ರ ಬನ್ನಿ, ನಾನು ಕೊಡ್ತೀನಿ ನನ್ನ ಹತ್ರ ಇರೋ ದಾಖಲೆಗಳನ್ನ. ಆಯ್ತಾ?
ಸರ್, ಹಾಗೆ ಇವಾಗ ಎಷ್ಟೋ ಕಡೆಗಳಲ್ಲಿ ಹಳ್ಳಿಕಾರ್ ಜನಾಂಗ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ಇವತ್ತು ನೀವು ತಿಳಿಸ್ಕೊಟ್ಟಿದ್ದೀರ, ತುಂಬ ಸಂತೋಷ. ಹಾಗೆ ಈ ಹಳ್ಳಿಕಾರ್ ದನಗಳ ಬಗ್ಗೆ ಇವಾಗ ಇತ್ತೀಚಿನ ಸೋಷಿಯಲ್ ಮೀಡಿಯಾಗಳು ತುಂಬಾ ಓವರ್ ಆಗಿರೋದ್ರಿಂದ ತಮಗೆ ಬೇಕಾದ ಬಾಯಿಗೆ ಬಂದಂಥ ರೀತಿ ಕ್ವಶನ್ಗಳನ್ನು ಕೇಳಿ ಜನಗಳನ್ನು ಉಬ್ಬಿಸಿ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಇವರೇ ಪಾಪ್ಯುಲರ್ ಮಾಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಆ ರೀತಿ ಹೋದಾಗ ಕೆಲವು ಜನಗಳು ನನ್ನಿಂದನೇ ಎಲ್ಲ ಬಂತು, ನನ್ನಿಂದನೇ ಎಲ್ಲ ಆಯಿತು, ನಾನೇ ಇದರ ಓನರು, ನಾನೇ ಇದನ್ನೆಲ್ಲ ಸೃಷ್ಟಿ ಮಾಡಿದವನು ಅಂತ ಕೆಲವರು ಹೇಳ್ತಾರೆ. ಹಾಗಾಗಿ ಅವ್ರುಗಳು ಹೇಳ್ತಿರೋ ರೀತಿಗೆ ನಿಮ್ಮ ಹತ್ರ ಯಾವ್ದಾದ್ರು ಇವಾಗ ನೀವು ಹಳ್ಳಿಕಾರ್ ಜನಾಂಗ ಅಂತ ಹೇಳಿದಾಗ ನಿಮ್ಮ ಹಳ್ಳಿಕಾರ್ ಬಗ್ಗೆ ನಿಮ್ಮ ಹತ್ರ ದಾಖಲೆ ಇದೆ ಅಂದಾಗ ಇದ್ರ ಬಗ್ಗೆನೂ ನಿಮ್ಮ ಹತ್ರ ಯಾವ್ದಾದ್ರು ದಾಖಲೆಗಳಿದೆಯಾ?
ಖಂಡಿತ ಇದೆ ಸರ್.
ಅವರು ಈಗೇನು ಹಳ್ಳಿಕಾರ್ ಒಡೆಯ ಅಂತ ಹೇಳ್ತಾ ಇದಾರೆ, ಅದಕ್ಕೆ ಯಾವುದೇ ನಮ್ಮ ಜಾತಿಯ ಸಂಘ ಸಂಸ್ಥೆಗಳು ಕೊಟ್ಟಿರೋದಲ್ಲ.
ಓಕೆ.
ಅರ್ಥ ಮಾಡ್ಕೊಳ್ಳಿ. ನಾವು ಸಹ ಕೊಟ್ಟಿದ್ದೀವಿ ಕೆಲವರಿಗೆ. ಎಕ್ಸಾಂಪಲ್ ವಜ್ರಮುನಿಗೆ ತಗೊಳ್ಳಿ. ಆಲ್ಮೋಸ್ಟ್ ವಜ್ರಮುನಿ ಅಂತಂದ್ರೆ ನಮ್ಮ ಆಲ್ಮೋಸ್ಟ್ ಆಲ್ ಓವರ್ ಕರ್ನಾಟಕದಲ್ಲಿ ಒಬ್ರು ಖಳನಟ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತು. ಅವರಿಗೆ ನಾವು ಹಳ್ಳಿಕಾರ್ ರತ್ನ ಅಂತ ಹೇಳಿ ನಮ್ಮ ಸಂಘ ಸಂಸ್ಥೆಗಳೇ ಕೊಟ್ಟಿರುವಂತದ್ದು, ಆಯ್ತಾ?
ಓಕೆ.
ಆಮೇಲೆ ಇನ್ನೊಬ್ರು ಇದ್ದಾರೆ, ಅವರಿಗೆ ಹಳ್ಳಿಕಾರ್ ಸಾಮ್ರಾಟು, ಹಳ್ಳಿಕಾರ್ ರತ್ನ, ಹಳ್ಳಿಕಾರ್ ಮಾಣಿಕ್ಯ ಇಷ್ಟು ಸಹ ಕೊಟ್ಟಿದ್ದೀವಿ.
ಓಕೆ.
ಹಳ್ಳಿಕಾರ್ ಒಡೆಯ ಅಂದ್ರೆ ಇಡೀ ಜನಾಂಗಕ್ಕೆ ಒಡೆಯ ಅಥವಾ ಇಡೀ ತಳಿಗೆ ಒಡೆಯ ಅಂತ. ಫಾರ್ ಎಕ್ಸಾಂಪಲ್ ನೋಡಿ, ಈಗ ನಂದಿಪುರ್ ಸಾಕ್ತಾ ಇದ್ದಾರೆ. ಇವರು ಸಾಕುವಂತ ಹಳ್ಳಿಕಾರ್ ತಳಿಗೆ ಇವರೇ ಒಡೆಯ. ಅರ್ಥ ಮಾಡ್ಕೊಂಬಿಡಿ, ನಾನ್ ಸಾಕುವಂತ ದನಕ್ಕೆ ಇವ್ರು ಒಡೆಯ ಆಗಕ್ ಆಗಲ್ಲ. ಅರ್ಥ ಆಯ್ತಾ? ಯಾರಿಂದಲೂ ಹಳ್ಳಿಕಾರ್ ತಳಿ ಬಂದಿದ್ದಲ್ಲ ಅದು. ಇತಿಹಾಸ ತಗೊಂಡು ಹೋದಾಗ ಹಳ್ಳಿಕಾರ್ ಜನಾಂಗದವ್ರು ಸಾಕುತ್ತಿದ್ದಂತಹ ಎತ್ತುಗಳಿಗೆ ಹಳ್ಳಿಕಾರ್ ಅಂತ ಕೊಟ್ಟಿರೋದು, ನಿನ್ನೆ ಮೊನ್ನೆ ಬಂದಿದ್ದಲ್ಲ. ಆಮೇಲೆ ಕೆಲವು ಕಡೆ ಇದು ನಾಟಿ ದನ ನಾಟಿ ದನ ಅಂತ ಹೇಳ್ತಿದ್ದು ಸತ್ಯ.
ಹೌದು.
ಬಟ್ ಇವತ್ತಿಗೂ ಸಹ ಇದು ನಾಟಿ ದನನೇ, ಆಯ್ತಾ?
ನಾಟಿ ಎತ್ತೆ.
ನಾಟಿ ಎತ್ತೆ,
ಎಲ್ಲೋದ್ರು ಹಳ್ಳಿಕಾರ್ ಎತ್ತು ಅಂತ ಹೇಳಲ್ಲ, ಎತ್ ಬಿಟ್ರಪ್ಪ ಎತ್ತು ಹಸ ಅಂತಾನೆ ಹೇಳೋದು, ನಾಟಿ ಹಸ ಅಂತಾನೆ ಮಾತಾಡೋದು.
ಆಯ್ತಾ? ಇವತ್ತಿಗೂ 1-1.5 ಲೀಟರ್ ಹಾಲು ಅಷ್ಟೇ ಕೊಡೋದು. ಅರ್ಥ ಮಾಡ್ಕೊಳ್ಳಿ. ಈಗ ಶೋಕಿಗೋಸ್ಕರ ಕೆಲವ್ರು ಸಾಕ್ತಾರೆ, ಇದಕ್ಕೆ ನಾನು ಬೆಣ್ಣೆ ತಿನ್ನಿಸ್ತೀನಿ, ತುಪ್ಪ ತಿನ್ನಿಸ್ತೀನಿ ರೀ. ಅದಕ್ಕೆ ಕೊಡೋದ್ನ ಅದಕ್ಕೆ ತಿನ್ಸಿದ್ರಿ ಏನ್ರಿ? ಅದಕ್ಕೆ ಹಾಕೋದು ನಾನು 2 ಲಕ್ಷ ಖರ್ಚು ಮಾಡ್ತೀನಿ, 3 ಲಕ್ಷ ಖರ್ಚು ಮಾಡ್ತೀನಿ ತಿಂಗಳಿಗೆ ಅಂತ ಹೇಳ್ತಾರೆ. ನಮ್ ಕಡೆ ಬನ್ನಿ, ಬರೀ ಹಿಂಡಿ, ಬೂಸ, ಹುಲ್ಲು, ಹಸಿ ಹುಲ್ಲು, ಒಣ ಹುಲ್ಲು ಬಿಟ್ರೆ ಬೇರೆ ಇನ್ನೇನು ಹಾಕಲ್ಲ ನಾವು. ಆದ್ರೂ ಚೆನ್ನಾಗಿ ಸಾಕಿದೀವ್ರಿ. ನಾವೆಲ್ಲೂ ಹಳ್ಳಿಕಾರ್ ತಳಿ ದನ ಸಾಕಿದೀನಪ್ಪ ಅಂತ ಎಲ್ಲೂ ಹೇಳಿಲ್ಲ, ನಮ್ಮವ್ರು ಯಾರು ಹೇಳಲ್ಲ. ಯಾಕಂದ್ರೆ ನಾವು ಅದೇ ಜಾತಿಯವರಾಗಿ ಹಳ್ಳಿಕಾರ್ ತಳಿನ ಸಾಕಿದೀನಿ ನಾನು ಅಂತ ಹೇಳಿದ್ರೆ ಅವಾಗ ಏನಾಗುತ್ತೆ ಅಂತಂದ್ರೆ, ಓ ಇದೇ ಜಾತಿಯವನಾಗಿ ಇದೇ ಜಾತಿ ತಳಿ ಸಾಕದೆ ಇನ್ನೇನ್ ಮಾಡ್ತಾನೆ, ಇವನೇ ಬಿಲ್ಡಪ್ ಕೊಟ್ಕೋತಾನೆ ಅನ್ನೋ ತರ ಆಗುತ್ತೆ. ಆ ಬಿಲ್ಡಪ್ ನಮ್ಗೆ ಅವಶ್ಯಕತೆ ಇಲ್ಲ.
ಓಕೆ.
ನನ್ನಿಂದಲೇ ಹಳ್ಳಿಕಾರ್ ಅನ್ನೋದು ಶುದ್ಧ ಸುಳ್ಳು. ಆಮೇಲೆ ಅವ್ರ ಹತ್ರ ಏನಾದ್ರೂ ದಾಖಲೆಗಳಿದ್ರೆ ತಗೊಂಬನ್ನಿ. ಆಮೇಲೆ ನನ್ನಿಂದನೇ ರೇಸ್ ಹುಟ್ಟಾಕಿರೋದು ಬೆಂಗಳೂರಲ್ಲಿ ಅಂತ ಒಂದು ಮಾಹಿತಿ ನೋಡಿದೆ ನಾನು ಸ್ಟೇಟ್ಮೆಂಟ್. ಅದಕ್ಕೆ ಈಗ ನಿಮ್ಮ ಮಾಧ್ಯಮದ ಮೂಲಕ ನಾನು ಉತ್ತರ ಕೊಡೋದು ಏನಪ್ಪಾ ಅಂದ್ರೆ, ಈಗ ಮಂಗಳೂರವ್ರೊಬ್ರು ಶಾಸಕರು ಇಲ್ಲಿ ಕೋಣದ ರೇಸ್ ಮಾಡಿದ್ರು.
ಹೌದು.
ಎಲ್ಲಿ? ಮೈಸೂರು, ಸಾರಿ ಮೈಸೂರು ಕಂಬಳದ್ದು ರೇಸ್
ಕಂಬಳದ ರೇಸ್,
ಕಂಬಳದ್ದು.
ಮಾಡಿದ್ರು. ನನ್ನಿಂದನೇ ಹುಟ್ಟು ಅಂತ ಅಂದ್ರೆ ಅದು ಹೆಂಗಿದಾಗುತ್ತೆ?
ಹೌದು.
ಅರ್ಥ ಮಾಡ್ಕೊಳ್ಳಿ. ಈಗ ಇವರು ಕೆಲವರು ಅವ್ರ ಹೆಸರು ಹೇಳೋದು ಬೇಡ, ಅವರು ಚಿಕ್ಕಮಂಗ್ಳೂರಿಗೆ ಬಂದಿದ್ದಾರೆ. ನಮ್ಮ ಹಳ್ಳಿಕಾರ್ ಹುಡುಗರೇನೆ, ಏ ನಮ್ಮ ಹಳ್ಳಿಕಾರ್ ಹುಡುಗ ಕಣ್ರಿ ಅಂತೇಳಿ ಅವ್ರಿಗೆ ಗೊತ್ತಿಲ್ಲ ಪಾಪ. ತುಂಬಾ ಸಪೋರ್ಟ್ ಮಾಡಿದ್ದಾರೆ ರೇಸ್ಗಳಲ್ಲಿ. ನೋಡೋಣ ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕಂತ ಹೇಳ್ಕೊಟ್ಟಿದ್ದಾರೆ. ಅದನ್ನೆಲ್ಲ ಅರಸೀಕೆರೆ, ಚಿಕ್ಕಮಗಳೂರು ಆ ಭಾಗದಲ್ಲಿ ಅತಿ ಹೆಚ್ಚು ಹಳ್ಳಿಕಾರ್ ತಳಿ ರೇಸ್ ನಡೀತಾ ಇದ್ದಿದ್ದು.
ಅಜ್ಜಂಪುರ, ಚಿಕ್ಕಮಗಳೂರು, ಹಾಸನ ಡಿಸ್ಟಿಕ್.
ಇವತ್ತಿಗೂ ಸಹ ಚಿಕ್ಕಮಂಗ್ಳೂರಲ್ಲಿ ಭಾನುವಾರ, ಎವ್ರಿ ಭಾನುವಾರ ಪ್ರತಿಯೊಂದು ಊರುಗಳಲ್ಲೂ ಹಳ್ಳಿಕಾರ್ ರೇಸ್ ನಡೀತದೆ.
ಆಡ ಹುಡುಗರು ನಡೆಸ್ತಾರೆ.
ಆಡೋ ಹುಡುಗರು ನಡೆಸ್ತಾರೆ.
ಹೌದು
ಬಟ್ ಅದನ್ನ ತಗೊಂಬಂದು ಬೆಂಗಳೂರಲ್ಲಿ ಮಾಡಿದಾನೆ. ಅದೇನ್ ದೊಡ್ಡ ಘನ ಕಾರ್ಯ ಅಲ್ಲ ಅದು. ಏನ್ ಗೊತ್ತಾ,
ಸ್ವಾಮಿ, ಒಂದೇ ಒಂದು ಹೇಳ್ತೀನಿ, ಕೋಲಾರಿಂದ ಸ್ಟಾರ್ಟ್ ಆಗುತ್ತೆ ಅದು ಬೆಂಗಳೂರು.
ಹೌದು.
ಮಾಡ್ಲಿ, ಚಂದ ಆಯ್ತು ತಾವಲ್ಲ ದುಡ್ಡನ್ನ ಹಳ್ಳಿಕಾರ್ ರೇಸ್ ಅನ್ನೋದ್ರಲ್ಲಿ. ಮಾರ್ಚಲ್ಲಿ ಮಾಡ್ತೀನಿ, ಅದೇನೋ ನವೆಂಬರ್ ಅಲ್ಲಿ ಮಾಡ್ತೀನಿ ಅಂದಲ್ಲ, ಮಾಡ್ಲಿ ನೋಡೋಣ. ಚಂದ ಆಯ್ತು ತಾವನೇ ಹಳ್ಳಿಕಾರ್ ರೇಸ್ ಅನ್ನೋ ಇದ್ರಲ್ಲಿ ಚಂದ ಆಯ್ತು ತಾವನ್ ದುಡ್ಡನ್ನ.
ಅಣ್ಣ, ಹಾಗೆ ಇವಾಗ ನೀವು ಇಷ್ಟು ಜರ್ನಿ ಮಾಡಿದ್ದೀರಾ, ನಿಮ್ಮ ಒಂದು ಜರ್ನಿಯಲ್ಲಿ ನಮ್ಮ ಹಳ್ಳಿ ಕಾರ್ನ ಉಳಿಸೋದಕ್ಕೋಸ್ಕರ ನಿಮ್ಮ ಸಂದೇಶ ಮತ್ತು ನಿಮ್ಮ ಪ್ಲಾನ್ಸ್ ಏನಾದ್ರು ಇದೆಯಾ ಈ ನಮ್ಮ ದೇಶೀಯ ತಳಿಯನ್ನು ಉಳಿಸ್ಕೋಬೇಕು ಅನ್ನೋದಕ್ಕೋಸ್ಕರ?
ಸರ್ ನೋಡಿ, ಮೊನ್ನೆ ಹಳ್ಳಿಕಾರ್ ಸಮಾವೇಶ ಅಂತ ಹೇಳಿ ಈ ಐತಿಹಾಸಿಕ ಸಮಾವೇಶ ಮಾಡಿದ್ವಿ ಬೆಂಗಳೂರಲ್ಲಿ, ಮೈಸೂರು ರೋಡಲ್ಲಿ ಪೂರ್ಣಿಮಾ ಪ್ಯಾಲೇಸ್ ಅಲ್ಲಿ ಮಾಡಿದ್ವಿ.
ಬೆಂಗಳೂರು ಮೈಸೂರು ರೋಡಲ್ಲಿ ಪೂರ್ಣಿಮಾ ಪ್ಯಾಲೇಸಲ್ಲಿ ನಡೀತು.
ಅಲ್ಲಿಗೆ ಹಲವು ಕಡೆಯಿಂದ ಹಳ್ಳಿಕಾರ್ ತಳಿ ದನಗಳನ್ನ ತರಿಸಿದ್ವಿ. ಆಮೇಲೆ ನಾವು ಪೂಜೆ ಮಾಡುವಂತಹ ದೇವರುಗಳನ್ನು ಸಹ ತರಿಸಿದ್ದಾರೆ ದೊಡ್ಡವರು. ಸೊ ಇಷ್ಟೆಲ್ಲ ಮಾಡ್ತಾ ಇರೋದು ಕೆಲವೊಂದು ನಮ್ಮ ಇದ್ರ ದಾಖಲೆಗಳು ತಗೊಂಡು ನಾವು ಹಳ್ಳಿಕಾರ್ ತಳಿನ ಹೇಗ್ ಸಮೃದ್ಧಿ ಮಾಡಬೇಕು, ಅದನ್ನ ಅದಕ್ಕೆ ಕೊಟ್ಟಂತ ಭೂಮಿಗಳು ಎಲ್ಲೆಲ್ಲಿದೆ ಅಂತೇಳಿ ನಾವು ಕೆಲವು ದಾಖಲೆಗಳನ್ನ ಸರ್ಕಾರಕ್ಕೆ ಆಲ್ರೆಡಿ ನೀಡಿದ್ದೀವಿ. ಹಾಗೆ ನಾವು ಹಳ್ಳಿಕಾರ್ ಜನಾಂಗದವರು ಎಲ್ಲೆಲ್ಲಿ ಯಾವ್ಯಾವ ತಾಲೂಕಲ್ಲಿ ವಾಸ ಮಾಡ್ತಾ ಇದೀವಿ, ಯಾವ್ಯಾವ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇದೀವಿ, ಪ್ರತಿಯೊಂದು ಜಿಲ್ಲೆಯಲ್ಲೂ ಹಳ್ಳಿಕಾರ್ ಸಂವರ್ಧನಾ ಕೇಂದ್ರನ ತೆಗಿಬೇಕು. ಇದಕ್ಕೆ ದಯವಿಟ್ಟು ನಿಮ್ಮ ಸರ್ಕಾರದಿಂದ ಭೂಮಿಯನ್ನು ಮಂಜೂರು ಮಾಡಬೇಕು ಅಂತ ಸಹ ನಾವು ಮನವಿ ನೀಡಿದ್ವಿ. ಆಯ್ತಾ? ಇವ್ರು ಹೇಳ್ದಂಗೆ ಕೆಂಪೇಗೌಡ ಏರ್ಪೋರ್ಟ್ ಅಲ್ಲಿ ನಾನು ಹಳ್ಳಿಕಾರ್ ಸ್ಟ್ಯಾಚು ಮಾಡಿಸ್ಬಿಡ್ತೀನಿ, ಅವೆಲ್ಲ ಆಗಲ್ಲ. ಆಗ ಮಾತಾಡ್ಬೇಕು. ಆಯ್ತಾ? ಈಗ ಕೆಲವೊಂದು ಕಡೆ ಕೆಲವೊಂದು ದನಗಳದು ಮಾರಣ ಹೋಮ ನಡೀತು ರೈತರದು. ರೈತ ರೈತ ನಾನು ರೈತ ಅಂತ ಅಂದ್ಬಿಟ್ಟು 10 ಕೆಜಿ ಚಿನ್ನ ಹಾಕೊಂಡು ಅಡ್ಡಾಡ್ರೆ ಅವ್ನು ರೈತ ಅಲ್ಲ. ಆಯ್ತಾ? ಆಮೇಲೆ ಕೆಲವೊಂದು ಮಾತಿದ್ರೆ ನಮ್ಮಪ್ಪ ನಾನೇ ಹುಟ್ಟಿರೋದು ಅಂತ ಹೇಳ್ತಾನೆ. ಒಂದೇ ಒಂದು ಕ್ವಶನ್ ಬ್ರದರ್, ಅವ್ರವ್ರ ಅಪ್ಪ ಹುಟ್ಟಿದವರು ಯಾರು ಈ ಮಾತು ಹೇಳಲ್ಲ. ನನ್ನ ಒಪಿನಿಯನ್. ಆಯ್ತಾ? ನನ್ನ ಒಪಿನಿಯನ್. ಎಷ್ಟೋ ಜನ ನನಗೂ ಕೇಳ್ಯಾರ, ಏನ್ರಿ ಅವನು ನಮ್ಮ ಅಪ್ಪ ಹುಟ್ಟಿನ ನಾನೇ ಹುಟ್ಟಿರೋದು ನಾನೇ ಹುಟ್ಟಿರೋದು ಅಂತ. ಏನ್ರಿ ಅದು? ಅವ್ರವ್ರ ಅಪ್ಪ ಎಲ್ಲಾರು ಹುಟ್ಟಿರ್ತಾರೆ, ಯಾರು ಸಹ ಆ ಥರ
ಏನು ಈ ಸಂಘ ಸಂಸ್ಥೆಗಳ ಮುಖಾಂತರ ಇವತ್ತು ಸಮಾವೇಶ ಮಾಡಿದ್ರಿ, ಆ ಸಮಾವೇಶದಲ್ಲಿ ಹಳ್ಳಿಕಾರ್ಗೆ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀರಾ. ಅದೇ ರೀತಿ ನಿಮ್ಮ ಸಂಘ ಸಂಸ್ಥೆಗಳ ಮುಖಾಂತರ ನಾಳೆ ದಿನ ಹಳ್ಳಿಕಾರ್ ಸಾಕುವಂಥವ್ರಿಗೆ, ಅದು ದೇಶೀಯ ತಳಿ, ಹಳ್ಳಿಕಾರ್ ಅಂತಲೇ ಬೇಡ, ನಮ್ಮ ದೇಶೀಯ ತಳಿ ಯಾವುದೇ ಸಾಕಲಿ, ಸರ್ಕಾರದಿಂದ ಏನಾದರೂ ಒಂದು ಕರು ಹುಟ್ಟಿದ್ರೆ ಮನೆಯಲ್ಲಿ ಇಷ್ಟು ದುಡ್ಡು ಕೊಡಬೇಕು, ಕೊಡ್ಬೋದು ಅನ್ನೋದು ಏನಾದ್ರು ಇದೆಯಾ?
ಸರ್ ಅದನ್ನ ಪ್ಲಾನ್ ಮಾಡ್ಬೋದು, ದೊಡ್ಡದೇನಲ್ಲ.
ಹಾಂ,
ಯಾಕೆ ಅಂದ್ರೆ ಒಂದು 100 ಮನೆ ಸಾಕಿದ್ರೆ ಕೊಡ್ಬೋದು. ಅರ್ಥ ಮಾಡ್ಕೊಳ್ಳಿ, ಗೌರ್ಮೆಂಟೇ ಆಗ್ಲಿ ನಾವೇ ಆಗ್ಲಿ, ಯಾವುದೇ ಒಂದು ಸರ್ಕಾರಿ ಬರುತ್ತೆ ಅಂದ್ರೆ ಅವ್ರಿಗೂ ಏನ್ ಸುಮ್ಮನೆ ಬರಲ್ಲ. ನಾವು ಕಟ್ಟುವಂತ ಟ್ಯಾಕ್ಸ್ ಇಂದ ಅವರಿಗೆ ಅಮೌಂಟ್ ಬರುತ್ತೆ, ಅದನ್ನ ಇದನ್ನ ಮಾಡ್ಬೋದು.
ಹೌದು.
ಈಗ ನೋಡಿ, ಹಳ್ಳಿಕಾರರೇ ಎಲ್ಲ ಹಳ್ಳಿಕಾರ್ ತಳಿ ದನ ಸಾಕಿದ್ದಾರೆ, ಪ್ರತಿಯೊಂದು ವರ್ಗದವರು ಸಾಕಿದ್ದಾರೆ. ಅವತ್ತಿನ ಕಾಲದಲ್ಲಿ ನಮ್ಗೆ ಆಗಲ್ಲ ಅಂತ ಏನ್ ಬಿಟ್ಕೊಟ್ಟಿಲ್ಲ ಮಹಾರಾಜರಿಗೆ. ನಾವು ಸಾಕಕ್ಕಾಗಲ್ಲ ಅಂತಲ್ಲ, ಅವರೇ ಪ್ರೀತಿಯಿಂದ ತಗೊಂಡು ನಾವು ಹಳ್ಳಿಕಾರ್ ತಳಿನ ಸಂರಕ್ಷಣೆ ಮಾಡ್ತೀವಿ ಅಂತೇಳಿ ಭೂಮಿನ ಮಂಜೂರು ಮಾಡಿ ಕೊಟ್ಟಿದ್ದಾರೆ. ಅದನ್ನ ಉಳಿಸ್ಕೊಳ್ಳೋ ಅಂತ ಕೆಲಸ ಮಾಡ್ತಾ ಇದೀವಿ ನಾವು ಮೊದಲ ಇದೆ. ಆಮೇಲೆ ಇವತ್ತು ಎಲ್ಲಾ ಜಾತಿಯವರು ಸಾಕ್ತಾ ಇರೋದ್ರಿಂದ, ಪ್ರತಿಯೊಂದು ಜಾತಿಯವರು ಸಾಕ್ತಾ ಇರೋದ್ರಿಂದ ನಾವು ಪ್ರತಿಯೊಬ್ಬರಿಗೂ ನಾವು ಗೌರ್ಮೆಂಟ್ ಕಡೆಯಿಂದ ಮಾಡಿಸ್ತೀವಿ. ಆ ಥರ ಸುಳ್ಳು ಸುಳ್ಳು ಇದನ್ನ ನಾವು ಕೊಡೋಕೆ ನಾವು ರೆಡಿ ಇಲ್ಲ. ಯಾವುದೇ ಒಂದು ಸಂಘ ಸಂಸ್ಥೆಗಳಾಗ್ಲಿ ಅವ್ರ ಕಡೆಯಿಂದ ಅವ್ರ ಜೋಬಿಂದ ಹಾಕಿ ಕೊಡುವಂಥ ದುಡ್ಡೇ ಅದು. ಸರ್ಕಾರದಿಂದ ಬಂದ್ರು ಸಹ ಅದು ನಮ್ಮ ಟ್ಯಾಕ್ಸ್ ಅಮೌಂಟೇ ಅವ್ರು ಕೊಡ್ತಾ ಇರುವಂಥದ್ದು. ಸೊ ಇದನ್ನ ಮಾತಾಡ್ಬೇಕಾಗತ್ತೆ. ಯಾಕೆಂದ್ರೆ ನಾವು ಕೊಡ್ತೀವಿ ಅಂತನೂ ಹೇಳಕ್ಕಾಗಲ್ಲ, ಕೊಡಲ್ಲ ಅಂತನೂ ಹೇಳಕ್ಕಾಗಲ್ಲ.
ಓಕೆ, ಅದೇ ರೀತಿ ಇವಾಗ ಎಷ್ಟೋ ಜನಗಳಿಗೆ ನನ್ನ ಒಂದಿದು ಅಭಿಪ್ರಾಯ, ಯಾಕೆಂದರೆ ನಾನೊಬ್ಬ ರೈತನಾಗಿ, ನಾನು ಒಬ್ಬ ರೈತರ ಮಗನಾಗಿ, ನಾನು ಮನೆಯಲ್ಲಿ ದನ ಕರುಗಳನ್ನು ಕಟ್ಕೊಂಡಿದ್ದೀನಿ, ನನ್ನ ಕರುಗಳಿದೆ, ಹಸುಗಳಿದೆ, ಎಲ್ಲ ಇದೆ. ಆ ಥರ ನನ್ನ ಒಂದು ವೈಯಕ್ತಿಕವಾಗಿ ಇದನ್ನು ನಾನು ಯೋಚನೆ ಮಾಡ್ತಾ ಇರೋದು. ಎಷ್ಟೋ ಜನಕ್ಕೆ ಹುಟ್ಟಿರೋ ಮನೆಯಲ್ಲಿ ದನ ತಂದು ಕೂಟ ಹಾಕಿ ಮಾಡಿರೋ ಒಬ್ಬ ರೈತ ಹೆಸರು ಮಾಡ್ತಾ ಇಲ್ಲ, ಯಾರೋ ಮಾಡಿ ಎಲ್ಲ ಬೆಳೆಸಿರೋರ ಹತ್ರ ತಗೊಬಂದ್ಬಿಟ್ಟು ದುಡ್ಡಿದೆ ಅಂತ ಕೊಟ್ಟು ನಾನೇ ಮಾಡಿದ್ದು, ನಂದೇ ಕೂಟ ಇದು, ನನ್ನಿಂದನೇ ಬೆಳೆದಿದ್ದು ಅಂತ ಹೇಳ್ಕೊಂತಾರೆ.
ಸರ್, ಅದಕ್ಕೆ ಕೆಲವು ಮಾಧ್ಯಮಗಳಿಗೆ ನಾನು ಆಲ್ರೆಡಿ ಉತ್ತರ ಕೊಟ್ಟಿದ್ದೀನಿ.
ಅದಕ್ಕೆ ನೀವೇನು ಹೇಳ್ತೀರಾ?
ಏನಪ್ಪಾ ಅಂತ ಹೇಳಿದ್ರೆ, ನಿನ್ನ ಶೋಕಿಗೋಸ್ಕರ ನೀನ್ ಸಾಕಿರೋದು ಒಂದು, ಎರಡನೇದು ನೀನು ಒಬ್ಬ ಬ್ರೋಕರ್, ಅರ್ಥ ಆಯ್ತಾ?
ಎಸ್, ನಾನು ಇದನ್ನೇ ಕೇಳೋದು.
ನೀನು ಒಬ್ಬ ಬ್ರೋಕರ್ ಯಾಕೆ ಅಂತ ಕೇಳಿ ಅದಕ್ಕೆ ನಾನು ಹೇಳ್ತೀನಿ, ಉತ್ತರ ಕೊಟ್ಟಿದ್ದೀನಿ. ಆದ್ರೂ ನಿಮ್ಮ ಮಾಧ್ಯಮದ ಮೂಲಕ ಇನ್ನೂ ಜನಗಳಿಗೆ ಗೊತ್ತು ತಲುಪ್ಲಿ. ಈಗ ನೋಡಿ, ಈ ದನ ತಗೊಂಬಂದಿದೀವಿ, ನಾಳೆ ದಿನ ಇನ್ನೊಬ್ಬ ಯಾರೋ ಕೇಳ್ತಾನೆ, ನಾನ್ ಮಾರ್ತೀನಿ ತಗೊಂಬರ್ತೀನಿ, ಅದು ನನ್ನ ಕಸುಬು. ಆಮೇಲೆ ಅದು ನನ್ನ ಕಸುಬು, ನಾನೊಬ್ಬ ರೈತ, ನಾನು ತಗೊಂಬರ್ತಾ ಇದ್ದೀನಿ, ಮಾರ್ತೀನಿ ತಗೊಂಬರ್ತೀನಿ, ಆಯ್ತಾ? ನೆಕ್ಸ್ಟು ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಇವನು ತಗೊಂಬರೋದೆಲ್ಲ ಅರೌಂಡ್ 6 ತಿಂಗಳು ಇಲ್ಲ ವರ್ಷಕ್ಕೆ ಆಲ್ರೆಡಿ ಎತ್ತುಗಳು ಚೇಂಜ್, ಹೆಸರು ಇಟ್ಟು ಬಿಡ್ತಾನೆ ಇವನೇ,
ಹೌದು,
ಸ್ವಾಮಿ ತುಂಬಾ ಸಾಯಿಸಿದ್ದಾನೆ ಮನೇಲಿ ದನನ.
ಆಯ್ತಾ? ಆಮೇಲೆ ಕೆಲವರು ವರ್ತೂರ್ ಕಡೆಯವರೇ ನನಗೆ ಮಾಹಿತಿ ಕೊಟ್ಟಿದ್ದೇನಪ್ಪಾ ಅಂತಂದ್ರೆ, ಹಳ್ಳಿಕಾರ್ ಒಡೆಯ ಅಂತ ಹೇಳ್ಬಿಟ್ಟು ನನಗೆ ಅಭಿಮಾನಿಗಳು ಕೊಟ್ರೆ ಅಂತ, ಅದು ಶುದ್ಧ ಸುಳ್ಳು. ಅದೇ ತರ ಇದ್ದಾಗ ಅದು ನಮ್ಮ ಪ್ರಕಾರ ಅವನ ವ್ಯಾಪಾರ ಅಥವಾ ಬ್ರೋಕರ್ ಕೆಲಸ ಮಾಡ್ತಾವನೆ, ಆಯ್ತಾ? ಎಲ್ರೂ ಅವ್ರವ್ರ ಆ ತಳಿನ ಉಳಿಸ್ಬೇಕು ಅಂದ್ರೆ 4 ಕೆಜಿ ಚಿನ್ನದಲ್ಲಿ ಹಳ್ಳಿಕಾರ್ ಜೈ ಹಳ್ಳಿಕಾರ್ ಅಥವಾ ಜೈ ಹಳ್ಳಿಕಾರ್ ಅಂದ ತಕ್ಷಣ ಆಗಲ್ಲ. ಅದಕ್ಕೆ ಇವನ್ ಕೊಡುಗೆ ಏನು? ಎಷ್ಟು ವರ್ಷದಿಂದ ಕೊಡುಗೆ ಕೊಡ್ತಾ ಇದ್ದಾನೆ ಹಳ್ಳಿಕಾರ್ಗೆ? ಹಳ್ಳಿಕಾರ್ ತಳಿಗೆ ಎಷ್ಟು ವರ್ಷದಿಂದ ಕೊಡ್ತಾ ಇದ್ದಾನೆ ಇವನ್ ಕೊಡುಗೆ? ಆಮೇಲೆ ಮುಂಚೆ ನಾನು ಅವನ ಯೂಟ್ಯೂಬ್ಸ್ನ ನಾನು ನೋಡಿದ್ದೀನಿ.
ಈಗ ನೋಡ್ತಾ ಇರ್ಬೋದು.
ನಾನು ಸಹ ಅವನ್ ಬಿಗ್ ಬಾಸ್ ಅಲ್ಲಿ ಇದ್ದಾಗ ನಾನು ಸಹ ವೋಟ್ ಮಾಡಿಸಿದೀನಿ, ಮಾಡಿದೀನಿ ಕೂಡ, ಆಯ್ತಾ? ಯಾಕೆ ಅಂದ್ರೆ ಅವನು ಜೈ ಹಳ್ಳಿಕಾರ್ ಅಂತ ಹೇಳ್ತಾ ಇದ್ದಾನೆ ಒಂದೇ ಒಂದ್ ಕಾರಣಕ್ಕೆ. ಅವನು ಆಚೆ ಬಂದಾಗ ಒಳಗಡೆ ಉಸಿರು ತರ ಇದ್ದ, ಆಚೆ ಬಂದಾಗ ಬಣ್ಣ ಬದಲ್ಸೋ ಉಸಿರು ತರ ಆಗೋದ, ಆಯ್ತಾ? ಸೈಲೆಂಟ್ ಆಗಿದ್ದ ಅಲ್ಲಿ ಒಳಗಡೆ, ಆಚೆ ಬಂದ ತಕ್ಷಣ ಬಣ್ಣ ಬದಲ್ಸೋ ತರ ಆಗ್ಬಿಟ್ಟ. ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಬಾ, ನಾನ್ ಪೇಂಟ್ ಹೊಡೆದೆ, ಹಳ್ಳಿಕಾರ್ ಒಡೆಯ ಅನ್ನೋದಕ್ಕೆ ಅಷ್ಟೇ ಪೇಂಟ್ ಹೊಡೆದ್ರದ್ ನಾನು, ಆಯ್ತಾ? ಇವತ್ತೂ ಅವನಿಗೆ ತಾಕತ್ತಿದ್ರೆ ಅವನ ಹತ್ರ ಏನ್ ಡಾಕ್ಯುಮೆಂಟ್ಸ್ ಇದಾವೆ ತಗೊಂಬಂದ್ ತೋರಿಸ್ಲಿ, ನಾನು ಡಾಕ್ಯುಮೆಂಟ್ಸ್ ತಗೊಂಬಂದ್ ತೋರಿಸ್ತೀನಿ. ಅವನ ಹತ್ರ ಎಷ್ಟಿದೆ, ನನ್ನ ಹತ್ರ ಎಷ್ಟಿದೆ.
ಓಕೆ, ಇವಾಗ
ನಾನು ಓಪನ್ ಚಾಲೆಂಜ್ ಹಾಕಿ TV9, public TV ಪ್ರತಿಯೊಂದು ಮೀಡಿಯಾಕ್ಕೂ ಕರೆದೆ, ಬಾರಪ್ಪ ಎಲ್ಲ ಜನಗಳಿಗೂ ಗೊತ್ತಾಗ್ಲಿ, ಲೈವ್ ಕೊಡಿಸ್ತೀನಿ ಬಾ. ಬರ್ಲಿಲ್ಲ. ಸೊ ಈ ತರ ಇದ್ದಾಗ ನಾವು ಹಳ್ಳಿಕಾರ್ ಒಡೆಯ ಅಂತ ನಾವಲ್ಲ, ಕರ್ನಾಟಕದಲ್ಲಿ ಪ್ರತಿಯೊಬ್ಬ ರೈತನು ಒಪ್ಕೊಳಕ್ ತಯಾರಿಲ್ವೇ ಇಲ್ಲ. ಅಷ್ಟೊಂದೆಲ್ಲ ಮಾತಾಡೋನು ಹಳ್ಳಿಕಾರ್ ಅನ್ನೋದಕ್ಕೆ ದಾಖಲೆ ಏನಿದೆ ತಗೊಂಬರಕ್ ಹೇಳಿ. ಅವನ ಹತ್ರ ಏನಾದ್ರು ಜಾತಿ ಸರ್ಟಿಫಿಕೇಟ್ ಇದೆಯಾ, ಆಯ್ತಾ? ಆಮೇಲೆ ಸುಮಾರು ಜನ ಹೇಳಿದ್ರು ಅವನು ಸುಮಾರು ದನಗಳನ್ನ ಸಾಯಿಸ್ಬಿಟ್ಟ ಅಂತ. ಮೂಕ ಪ್ರಾಣಿ ರೀ, ಗುದ್ದುತ್ತೆ, ತುಳಿಯುತ್ತೆ, ಒದೆಯುತ್ತೆ, ಅದನ್ನು ಸಹಿಸ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಅವನಿನ್ ಎಂತ ರೈತ?
ಅವನಿಗೆ ನಾನು ಸಮಾವೇಶಕ್ಕೆ ಸಹ ಆಹ್ವಾನ ಕೊಟ್ಟಿದ್ದೆ, ಬಾರಪ್ಪ ಅಂತೇಳಿ, ಬರ್ಲಿಲ್ಲ. ಮೋಸ್ಟ್ಲಿ ಬಂದಿರ್ಬೋದು, ಬಟ್ ಆಚೆನೆ ನೋಡ್ಕೊಂಡು ಹೋಗಿರ್ತಾನೆ. ಒಳಗಡೆಗಂತೂ ಬಂದಿದ್ರೆ ನಾವು ಬೇರೆ ರೀತಿನೇ ಇದು ಮಾಡ್ತಾ ಇದ್ವಿ, ರಿಯಾಕ್ಟ್ ಮಾಡ್ತಾ ಇದ್ವಿ. ಇರ್ಲಿ, ಹಿಂಗೆ ಏನಾದ್ರು ನಾನೇ ಹಳ್ಳಿಕಾರ್ ಒಡೆಯ, ಯಾರು ಏನು ಇದು ಮಾಡೋಕ್ಕಾಗಲ್ಲ ಅಂತೇಳಿ ಇದೇ GKVKಲ್ಲೇ ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ನನ್ನಿಂದನೇ ಹಳ್ಳಿಕಾರ್ ಅನ್ನೋದು ಹುಟ್ಟಿದ್ದು ಅಂತ. ಎಲ್ಲ ಮಾಧ್ಯಮದವ್ರಿಗೆ ಆಗ್ಲಿ, ಎಲ್ಲ ನನ್ನ ರೈತರಿಗೆ ಆಗ್ಲಿ ಹೇಳೋದಿಷ್ಟೇ, ಹಳ್ಳಿಕಾರ್ ಜನಾಂಗದಿಂದನೇ ಹಳ್ಳಿಕಾರ್ ತಳಿ ಅನ್ನೋ ಹೆಸರು ಬಂದಿರೋದು. ಯಾವನೋ ಚೈಲ್ಡ್ ನನ್ನ ಮಗ, ಚೈಲ್ಡ್ ಚಪಾತಿ ನನ್ನ ಮಕ್ಕಳಿಂದ ಹಳ್ಳಿಕಾರ್ ಅನ್ನೋ ಹೆಸರು ಬಂದಿಲ್ಲ. ಶ್ರೀಕೃಷ್ಣನ ಕಾಲದಿಂದನೂ ಹಳ್ಳಿಕಾರ್ ಅನ್ನೋದಿದೆ, ದಾಖಲೆ ಇದೆ. ನನ್ನ ಹತ್ರ ಬಂದು ಕೇಳಕ್ ಹೇಳಿ ಕೊಡ್ತೀನಿ. ಇಲ್ಲ ಅವನ ಹತ್ರ ಇಲ್ಲ ನಾನೇ ಹುಟ್ಟಾಕಿದ್ದು ಅನ್ನೋದಿದ್ರೆ ತಗೊಂಬಂದು ತೋರಿಸ್ಲಿಕ್ಕೆ ಹೇಳಿ. ಸೋಷಿಯಲ್ ಮೀಡಿಯಾ ರೀ, ನಾವು ಬಳಸ್ಕೊಂಡಿಲ್ಲ, ಅವ್ನು ಬಳಸ್ಕೊಂಡವನೇ ಅಷ್ಟೇ. ಹಳ್ಳಿಕಾರ್ ಅನ್ನೋದನ್ನ ನಾವು ಬರೀ ಅಲ್ಲಿ ಆಯಾಯ ಕ್ಷೇತ್ರದಲ್ಲಿ ನಾವು ಅತಿ ಹೆಚ್ಚು ಇರೋದು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಹಳ್ಳಿಕಾರ್ ಜನಾಂಗದವರು, ಆಯ್ತಾ. ಅದು ಬಿಟ್ರೆ ಚಿಕ್ಕಮಗಳೂರು, ಹಾಸನ, ಹೊಳೆನರಸೀಪುರ ಈ ಕಡೆ ಎಲ್ಲ ಅತಿ ಹೆಚ್ಚಿದೀವಿ, ಮಂಡ್ಯ ಭಾಗದಲ್ಲೂ ಇದೀವಿ. ಅವ್ರ ಹತ್ರ ಹೋಗ್ಬಿಟ್ಟು ನಾನೇ ಹಳ್ಳಿಕಾರ್ ಒಡೆಯ ಅಂದ್ರೆ ಮುಖ ಮೂತಿ ಕಿತ್ತೋಂಗ್ ಹೊಡೆದು ಕಳ್ಸೋದಂತೂ ಕನ್ಫರ್ಮ್.
ಅಣ್ಣ ಸರ್ ಬನ್ನಿ, ಬನ್ನಿ ಒಳಗಡೆ ಹಂಗೆ. ಸರ್, ಇವಾಗ ನೀವು ಇವತ್ತು ಏನು ನಮ್ಮ ಕೃಷಿ ಸಮ್ಮೇಳನಕ್ಕೆ ನೀವು ಬಂದಿದ್ದೀರಾ, ಹಳ್ಳಿಕಾರ್ ಜನಾಂಗದಿಂದ ಹಳ್ಳಿಕಾರ್ನ ಒಂದು ಉಳಿಸೋದಕ್ಕೆ ಏನು ಬೇಕೋ ಎಲ್ಲ ಪ್ರಯತ್ನವನ್ನು ನೀವು ಕೈಗೆತ್ಕೊಂಡಿದ್ದೀರಾ.
ಖಂಡಿತ ಮಾಡ್ತಾ ಇದೀವಿ, ಮುಂದಕ್ಕೂ ಮಾಡ್ತೀವಿ
ಹಾಗಾಗಿ ನೀವು ನಮ್ಮ ಜನಗಳಿಗೆ ಏನಾದರೂ ಒಂದು ಸಂದೇಶ ಕೊಡೋದಾದರೆ ಒಂದು ಶಾರ್ಟ್ ಆಗಿ ಏನು ಸಂದೇಶ ಕೊಡ್ತೀರಾ?
ಸರ್. ನೋಡಿ, ಇವತ್ತಿನ ಕಾಲದಲ್ಲಿ ರೈತಾಪಿ ವರ್ಗಗಳನ್ನ ತಗೊಂಡ್ರೆ ಹಳ್ಳಿಕಾರ್ ತಳಿಯಿಂದನೇ ಹಲವು ರೈತಾಪಿ ವರ್ಗದವರು ಬದುಕಿರೋದು, ಮುಂದೆ ಸಹ ಬದುಕ್ತಾ ಇರೋದು, ಆಯ್ತಾ. ಹಳ್ಳಿಕಾರ್ ತಳಿನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಈಗ ನಶಿಸಿ ಹೋಗ್ತಾ ಇದೆ. ಅದನ್ನ ಉಳಿಸ್ಬೇಕು ಅಂತೇಳಿ ನಮ್ಮ ಜನಾಂಗದ ಸಂಘ ಸಂಸ್ಥೆಗಳೆಲ್ಲವೂ ಸಹ ಪ್ರಯತ್ನ ಪಡ್ತಾ ಇದಾವೆ. ಹಾಗೆ ಹಲವಾರು ಹಳ್ಳಿಕಾರ್ ಏನೋ ಸಮಥಿಂಗ್ ಏನೋ ಇಟ್ಕೊಂಡಿದ್ದಾರೆ, ಹಲವು ಇದನ್ನ ಮಾಡ್ತಾರೆ. ಬಟ್ ಆದ್ರೆ ಕೆಲವು ಫೇಕ್ ಇದೆ, ಅದನ್ನ ದಯವಿಟ್ಟು ಯಾರು ಸಹ ಇದನ್ನ ಮಾಡಕ್ ಹೋಗ್ಬೇಡಿ, ಸಪೋರ್ಟ್ ಮಾಡಬೇಡಿ.
ನ್ಯೂಸ್ಗಳು.
ಸಂಘಗಳು ಕೆಲವೊಂದು ಈಗ ಜಾತಿ ಸಂಘ ಅಂತ ಕೆಲವು ಇದಾವೆ. ಗೋತಳಿ ಅಂತ ಬಂದಾಗ ಹಳ್ಳಿಕಾರ್ ಅಂತ ಯಾರೇ ಇಟ್ಕೊಂಡ್ರು ಹಿಂದೆ ಮುಂದೆ ನೋಡ್ಬಿಟ್ಟು ನೀವು ಸಂಘದಲ್ಲಿ ನೋಂದಣಿ ಆಗಿ ಅಂತ ಹೇಳ್ತೀನಿ. ಯಾಕೆಂದ್ರೆ ಅದರಿಂದ ಏನ್ ಉಪಯೋಗ, ಅದರಿಂದ ಏನ್ ಮಾಡ್ತಾ ಇದಾರೆ ಅಂತ. ಸೊ ಇವತ್ತಿಗೂ ನನಗೂ ಒಂದು ಅಧಿಕಾರ ಇದೆ, ನಾನು ಒಬ್ಬ ರೈತನ ಮಗನಾಗಿ ಬೆಂಗಳೂರಲ್ಲಿ ಇರ್ಬೋದು. ಇವತ್ತು ಸಹ ನಾನು ಊರಿಗೆ ಹೋದ್ರೆ ನಾನು ಗದ್ದೆ ಕೆಲಸ ಮಾಡ್ತೇನೆ, ನಾನು ಉಳುಮೆ ಮಾಡ್ತೇನೆ, ಆಯ್ತಾ. ಸೊ ಈ ತರ ಇದ್ ಮಾಡ್ಕೊಂಡ್ ಬಂದವರು ಇವತ್ತಿನ ಕಾಲದಲ್ಲಿ ಬಂದು ಬೆಂಗಳೂರಿಗೆ ನೆಲೆಸಿದೀವಿ. ಬಿಟ್ರೆ ಇವತ್ತು ನನ್ನ ಊರಲ್ಲಿ ಹತ್ತಾರು ಜಾಗ ಎಕರೆ ಜಮೀನು ಐತೆ, ಇವತ್ತು ಹೋಗ್ತಾ ಇರ್ತೀನಿ, ಉಳುಮೆ ಮಾಡ್ತೀನಿ, ಬರ್ತೀನಿ ಎವ್ರಿ ಸಂಡೇ ಬಂತು ಅಂತ. ಬಟ್ ನಾವ್ ಹೇಳೋದೇನಪ್ಪ ಅಂದ್ರೆ ಹಳ್ಳಿಕಾರ್ ತಳಿನ ಉಳಿಸ್ಬೇಕು. ಅದು ಯಾವ ರೀತಿ ಉಳಿಸ್ಬೇಕು, ಅದನ್ನ ಆಯಾಯ ಜಾಗದಲ್ಲಿ ಯಾರು ಹಿರಿಯರಿದ್ದಾರೆ.